ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಬಂದು ಶನಿವಾರ ಮತ್ತು ಭಾನುವಾರದ ಬ್ಲಾಗ್ನ ಒಂದೇ ಸಾರಿ ಹಾಕ್ತಾ ಇದ್ದೀನಿ. ನಿಮಗೆ ಗೊತ್ತೇ ಇದೆ, ನಾನು ತುಂಬ ಬ್ಯುಸಿ ಇರೋದ್ರಿಂದ ಬ್ಲಾಗ್ನ ಕಂಟಿನ್ಯೂಸ್ ಆಗಿ ಡೈಲಿ ಹಾಕೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಒಂದೊಂದು ದಿವಸ ಸ್ಕಿಪ್ ಆಗುತ್ತೆ, ಯಾಕೆಂದರೆ ತುಂಬ ಕೆಲಸಗಳು ಓಡಾಟಗಳು ಇದ್ದಾಗ. ಸೊ ಇವತ್ತು ಶನಿವಾರ, ಸೊ ಅಲ್ಪ ಸ್ವಲ್ಪ ಪೇಂಟಿಂಗು ಏನೇನು ಕೆಲಸ ಇದೆ ಅದೆಲ್ಲ ಮುಗಿಸ್ತಾ ಇದ್ದಾರೆ.
ಎಲ್ಲ ಸಿದ್ಧತೆಗಳು ಆಗಿದೆ.
ಇನ್ನು ಶನಿವಾರ ಬಂದು ನನ್ನ ಪೂಜೆ ಗೊತ್ತೇ ಇರುತ್ತೆ ನಿಮಗೆ.
ಇನ್ನೇನಿದ್ರು ಪೂಜೆ ಒಂದೇ ಬಾಕಿ ನೋಡಿ.
ನಾಲ್ಕೂವರೆಗೆದ್ದು ನನ್ನ ಪೂಜೆ ಎಲ್ಲ ಮುಗಿಸಿದ್ದೀವಿ ಇವತ್ತು. ಇವತ್ತು ದೇವರಾಯನದುರ್ಗಕ್ಕೆ ಕೂಡ ಹೋಗಬೇಕು. ಯಾಕೆ ಅಂತ ಅಂದರೆ ಹೇಳಿದ್ನಲ್ಲ, ನೆಕ್ಸ್ಟು ಶನಿವಾರ ನಮ್ಮ ಮನೆಯಲ್ಲಿ ಪೂಜೆ ಹೋಮ ಎಲ್ಲ ಇರೋದ್ರಿಂದ ಮನೆ ದೇವ್ರದ್ದು ಒಂದು ತೀರ್ಥದ ಕಾಯಿ ಬೇಕು ಅಂತ ಅಂದರು ಅರ್ಚಕರು. ಹಂಗಾಗಿ ಸರಿ ಹೋಗೋಣ ಅಂತ ಫಸ್ಟು ನಾವು ಮುತ್ತುಪುರಕ್ಕೆ ಹೋಗ್ಬಿಡೋಣ. ಮುತ್ತುಪುರದಲ್ಲೂ ಒಂದು ತೀರ್ಥ ಕಾಯಿ ಬೇಕು, ಗೊತ್ತೇ ಇದೆ. ನಾನು ತುಂಬ ಆರಾಧಿಸುವಂಥ ದೈವ ಅಂತ ಅಂದರೆ ಅದು ಮುತ್ತುಪುರದ ಸ್ವಾಮಿ ಮತ್ತು ಜೊತೆಗೆ ನಮ್ಮ ಮನೆ ದೇವರು. ಸೊ ಹಾಗಾಗಿ ಇಲ್ಲಿ ಹತ್ರ ಇದೆ. ಫಸ್ಟು ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಫಸ್ಟು ತೀರ್ಥಕಾಯಿ ತೊಗೊಳ್ಳೋಣ, ಆಮೇಲೆ ದೇವರಾಯನದುರ್ಗಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ಇವತ್ತು ಹೆಂಗಾಗಿದೆ ಅಂದರೆ ನನಗೆ ಸರಿಗೆ ನಿದ್ದೆನೇ ಇಲ್ಲ ಸ್ನೇಹಿತರೆ. ನನ್ನ ಫೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ, ತುಂಬ ಲೇಟ್ ಆಯಿತು ತಿಂಡಿ ಮಾಡಿ ತಿಂದು ಹೊರಡೋ ಅಷ್ಟರಲ್ಲಿ. ಸೊ ನಾನು ಸರಿಗೆ ರೆಡಿ ಆಗೋಕ್ಕೂ ಆಗಲಿಲ್ಲ. ಆ್ಯಕ್ಚುಲಿ ಸೀರೆ ಹೆಂಗೆ ಬೇಕು ಹಂಗೆ ವೇರ್ ಮಾಡಿಕೊಂಡು ತಲೆ ಬಚ್ಕೊಳ್ಳೋಕ್ಕೂ ಟೈಮ್ ಇಲ್ಲ, ಒಂದು ಹೇರ್ ಬ್ಯಾಂಡ್ ಹಾಕ್ಕೊಂಡು ಹೊರಟೆ. ಸೊ ಮೊದಲು ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ. ಯಾಕೆಂದರೆ ಯಾಕೋ ನಿದ್ದೆ ಇರಲಿಲ್ಲ ಅಂದರೆ ತುಂಬಾ ಮೂಡ್ ಅಪ್ಸೆಟ್ ಆಗ್ತಿರುತ್ತೆ, ಮತ್ತು ತಲೆನೋವು ಬರ್ತಾ ಇರುತ್ತೆ. ಮೇಯ್ನು ನನಗೆ ಸಿಕ್ಕಾಪಟ್ಟೆ ತಲೆನೋವು ಬರ್ತಾ ಇರುತ್ತೆ. ಹೋದೆ, ಯಾಕೋ ತುಂಬ ಮುತ್ತುಪುರದಿಂದ ಹೋಗೋವರೆಗೂ ಚೆನ್ನಾಗೇ ಇದ್ದೆ. ಆಮೇಲೆ ತುಮಕೂರ್ಗೆ ಹೋದ್ಮೇಲೆ ಯಾಕೋ ಲೈಟಾಗಿ ತಲೆನೋವು ಸ್ಟಾರ್ಟ್ ಆಯಿತು, ಆಮೇಲೆ ಸುಸ್ತು ಸ್ಟಾರ್ಟ್ ಆಯಿತು. ಅಂದರೆ ಸುಸ್ತು ಅನ್ನೋದ್ಕಿಂತ ಒಂಥರ ಮೈಕೈ ನೋವು. ಮೊನ್ನೆ ಹೇಳಿದ್ನಲ್ಲ, ಈ ಪಾಲಿಷ್ ಹಾಕಿದ್ರಿಂದ ಮನೆಯೆಲ್ಲ ಇಡೀ ಪೂರ್ತಿ ಮನೆಯೆಲ್ಲ ಕ್ಲೀನ್ ಮಾಡಿದ್ರಿಂದ ಸ್ವಲ್ಪ ತುಂಬ ಸ್ಟ್ರೈನ್ ಆಗಿಬಿಟ್ಟಿತ್ತು. ಸೊ ಮೈಕೈ ನೋವು ಆಗಿದ್ದರಿಂದ ನನಗೆ ಅದ್ರ ಜೊತೆಗೆ ಇವತ್ತು ಬೆಳಗ್ಗೆನೇ ಎದ್ದಿರೋದ್ರಿಂದ ನಿದ್ದೆ ಕೂಡ ಇಲ್ಲ. ಸೊ ಇಲ್ಲಿ ನಾವು ಹೂವು ಹಣ್ಣು ಕಾಯಿ ಎಲ್ಲ ತೊಗೋತಾ ಇದ್ದೀವಿ. ಒಟ್ಟಿಗೆ ಎರಡು ದೇವಸ್ಥಾನಕ್ಕೂ ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಫಸ್ಟ್ ಹೋಗಿ ಮುತ್ಪುರಕ್ಕೆ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ದ್ವಿ. ಸೊ ನಾನು ಅದೆಲ್ಲ ಏನೂ ವೀಡಿಯೋ ತೊಗೊಳ್ಳಿಲ್ಲ. ಸೊ ನನಗೆ ಹೇಳಬೇಕು ಅಂದರೆ ವೀಡಿಯೋ ತೊಗೊಳ್ಳೋಷ್ಟು ಮೂಡಲ್ಲೇ ಇರಲಿಲ್ಲ ನಾನು. ಮಲಗಿದ್ರೆ ಸಾಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟೊಂದು ಸ್ಟ್ರೈನ್ ಆಗಿಬಿಟ್ಟಿತ್ತು. ಒಂದು ತ್ರೀ ಫೋರ್ ಡೇಸಿಂದನೂ ತುಂಬಾ ಹೆವಿ ಕೆಲಸ ಮಾಡಿ ಮಾಡಿ ತುಂಬ ಸ್ಟ್ರೈನ್ ಆಗಿತ್ತು. ವಿಧಿ ಇಲ್ಲ, ದೇವಸ್ಥಾನಕ್ಕೆ ಹೋಗಿ ಬರಲೇಬೇಕು ಅಂತ ಹೇಳಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ತೋರಿಸ್ತೀನಿ ನೋಡಿ ನನ್ನ ಫೇಸ್ ಹೆಂಗಾಗಿದೆ ಅಂದರೆ ನೋಡಿ, ನಿದ್ದೆ ಇಲ್ಲ, ನನ್ನ ಕಣ್ಣು ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ. ಹೇಗೆ ಬೇಕಾಗಿ ಸ್ಯಾರಿನ ವೇರ್ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ದೇವರಾಯನದುರ್ಗದ್ದು ಬೆಟ್ಟ ಅಂದರೆ ನನಗೆ ಆಲೇನೆ ಒಂದು ಸುಮಾರು ದಿವಸ ಆಯಿತು ಹೋಗಿ ಬಂದು. ಅಂದರೆ ವರ್ಷಕ್ಕೆ ಅದು ಎಷ್ಟು ಸಲ ಹೋಗ್ತೀವೋ ಗೊತ್ತಿಲ್ಲ ಬೆಟ್ಟಕ್ಕೆ ಮನೆ ದೇವರಿಗೆ. ಸೊ ನನಗೆ ಅದೊಂದು ಸ್ವಲ್ಪ ದಿವಸ ಆದಮೇಲೆ ಹೋಗಬೇಕು ಹೋಗಬೇಕು ಅನ್ನಿಸ್ತಿರುತ್ತೆ. ಇಲ್ಲಿ ವಾತಾವರಣ, ನಮ್ಮ ದೇವರಾಯನದುರ್ಗದ ಕಾಡು, ಇಲ್ಲಿ ವಾತಾವರಣ ಇದೆಲ್ಲ ನೋಡಿಬಿಟ್ರೆ ಏನೋ ಒಂಥರ ಖುಷಿ, ಒಂಥರ ಹೇಳೋಕ್ಕಾಗಲ್ಲ, ಅಷ್ಟೊಂದು ಒಂಥರ ಹರ್ಷ ಅನ್ನಿಸ್ತಾ ಇರುತ್ತೆ ಮನಸ್ಸಿಗೆ. ಅಷ್ಟು ಖುಷಿ, ಅಷ್ಟು ಚೆನ್ನಾಗಿರುತ್ತೆ ದೇವಸ್ಥಾನ. ಅಂದರೆ ಆ ಬೆಟ್ಟನೇ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಆ ಬೆಟ್ಟ ಅಂದ್ರೇ ಒಂದು ಆ ಮನೋಭಾವನೆ ಅಲ್ಲೇ ಬಂದ್ಬಿಡುತ್ತೆ. ಸೊ ನಮ್ಮ ದೇವರಾಯನದುರ್ಗದ ಬೆಟ್ಟಕ್ಕೆ ವಾರಕ್ಕೊಂದ್ಸಲ ಹೋಗೋ ಅಂದ್ರೂ ಖಂಡಿತ ಹೋಗ್ಬಿಡ್ತೀನಿ. ಯಾಕೆಂದರೆ ನನಗೆ ಅಷ್ಟು ಖುಷಿ ನಮ್ಮ ಮನೆ ದೇವರು ನೋಡೋಕ್ಕೆ. ಈ ಅದರಲ್ಲೂ ಈ ಒಂದು ಬೆಟ್ಟ ಕಾಡು ಮಧ್ಯೆ ಹೋಗೋದು ತುಂಬಾ ಖುಷಿ ತರುತ್ತೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ತುಂಬ ಕಾಡೆಲ್ಲ ಚೆನ್ನಾಗಿ ಚಿಗುರಿದೆ. ಮತ್ತು ಒಂಥರ ಟೂರಿಸಮ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸುಮಾರು ಜನ ಬರ್ತಾ ಇರ್ತಾರೆ. ಇಲ್ಲಿ ಬರ್ತಾ ನಾಮದ ಚಿಲುಮೆನೂ ಇದೆ. ಮತ್ತು ಫೋಟೋ ಶೂಟಿಗೆ ಬರೋವಂಥವ್ರು, ಇಂಥದ್ದೆಲ್ಲ ತುಂಬ ಜನ ಫೋಟೋಸ್ನ ತುಂಬ ಜನ ತಗೋತಾ ಇರ್ತಾರೆ. ಫೋಟೋ ಶೂಟ್ಗೆ ಎಸ್ಪೆಷಲಿ ತುಂಬ ಜನ ಬರ್ತಾರೆ. ಇನ್ನೇನು ನಾಮದ ಚಿಲುಮೆ ಆಲ್ರೆಡಿ ನನ್ನ ಒಂದು ಬ್ಲಾಗಲ್ಲಿ ನಾನು ತೋರಿಸಿದ್ದೀನಿ ಆಲ್ರೆಡಿ. ನಾಮದ ಚಿಲುಮೆಗೆ ಯಾತಕ್ಕಾಗಿ ಹೆಸರು ಬಂತು ನಾಮದ ಚಿಲುಮೆ ಅಂತ, ಇದರ ವಿಶೇಷತೆ ಏನು ಎಲ್ಲನೂ ಕೂಡ ತೋರಿಸಿದ್ದೀನಿ. ಸೊ ನನಗೊಂದು ಹೆಮ್ಮೆ ಏನು ಅಂತಂದರೆ ನಮ್ಮ ಮನೆ ದೇವರು ದೇವರಾಯನದುರ್ಗದ ಲಕ್ಷ್ಮೀ ನರಸಿಂಹಸ್ವಾಮಿ ಅನ್ನೋದು ನನಗೊಂದು ಹೆಮ್ಮೆ. ಏಕೆ ಅಂತಂದರೆ ಅದೊಂಥರ ತುಂಬ ಹೆಸರು ಮಾಡಿರೋಂಥ ಜಾಗ, ತುಂಬ ಜನ ಬಂದು ಹೋಗುವಂಥ ಜಾಗ. ಸೊ ಸ್ವಾಮಿನ ನೋಡೋದಕ್ಕೆ ಪ್ರತಿ ಸಾರಿ ಹೋದಾಗಲೂ ಅಷ್ಟೇ ಕಾತರದಿಂದ ಕಾಯ್ತಾ ಇರ್ತೀನಿ. ಸೊ ಈ ಬೆಟ್ಟಕ್ಕೆ ಕರಿಗಿರಿ ಕ್ಷೇತ್ರ, ಕರಿಗಿರಿ ಬೆಟ್ಟ ಅಂತ ಕೂಡ ಕರೀತಾರೆ. ಯಾತಕ್ಕಾಗಿ ಈ ಹೆಸರು ಬಂತು ಅಂತಲೂ ಕೂಡ ನಾನು ನನ್ನ ಹಿಂದಿನ ಪ್ರೀವಿಯಸ್ ಬ್ಲಾಗ್ಗಳಲ್ಲಿ ಶೇರ್ ಮಾಡಿದ್ದೀನಿ. ನಮ್ಮ ಮನೆ ದೇವರಾಗಲಿ ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದರೂ ಕೂಡ ಅಲ್ಲಿಯ ಹಿನ್ನೆಲೆ, ಯಾತಕ್ಕೆ ಹೆಸರು ಬಂತು ಎಲ್ಲನೂ ಕೂಡ ತಿಳ್ಕೊಳ್ಳೋ ಅಂಥ ಪ್ರಯತ್ನ ಮಾಡ್ತೀನಿ. ಅದರಲ್ಲೂ ಮನೆ ದೇವರು. ಸೊ ನಮ್ಮ ಮಾವನವ್ರ ಹೆಸರು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕರಿಗಿರಿಯಪ್ಪ ಅಂತ ನಮ್ಮ ಮಾವನವ್ರ ಹೆಸರು ಬಂದು. ಸೊ ಯಾತಕ್ಕಾಗಿ ಆ ನೇಮು ಅಂತ ಅಂದರೆ ನಮ್ಮ ಮನೆ ದೇವರೇ ಕರಿಗಿರಿ ಕ್ಷೇತ್ರದಲ್ಲಿರುವಂಥ ಲಕ್ಷ್ಮೀ ನರಸಿಂಹಸ್ವಾಮಿ. ಸೊ ಎಷ್ಟು ಜನ ಹೋಗಿದ್ದೀರಾ ಕಮೆಂಟ್ ಮಾಡಿ. ಭಗವಂತನ ದರ್ಶನ ಎಷ್ಟು ಜನ ಮಾಡಿದ್ದೀರಾ, ಮೇಲ್ಗಡೆ ಇರುವಂಥ ಬೆಟ್ಟಕ್ಕೆ ಎಷ್ಟು ಜನ ಹೋಗಿದ್ದೀರಾ ಖಂಡಿತ ಕಮೆಂಟ್ನಲ್ಲಿ ತಿಳಿಸಿ. ಈ ಪ್ಲೇಸು ನಿಮಗೂ ಕೂಡ ನನ್ನಷ್ಟೇ ಖುಷಿ ಆಗುತ್ತಾ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಹಸಿರು ಗಿಡಗಳನ್ನ ತೋರಿಸೋದೇ ಒಂದು ಖುಷಿ, ತಪ್ಪು ತಿಳ್ಕೊಬೇಡಿ, ತುಂಬ ವೀಡಿಯೋ ರೋಡಲ್ಲೇ ಮಾಡಿದ್ದೀನಿ ಅಂತ. ಏಕೆಂದರೆ ಇದೆಲ್ಲ ನನಗೆ ತುಂಬ ಇಷ್ಟ. ನನ್ನ ಥರನೇ ಪ್ರಕೃತಿನ ಇಷ್ಟಪಡೋವಂಥವ್ರು ಅಂದರೆ ನೇಚರ್ ಲವರ್ಸ್ ತುಂಬ ಜನ ಇರ್ತಾರೆ. ಸೊ ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಆ ನರಸಿಂಹನ ಸಿಂಹನ ಒಂದು ಮುಖವನ್ನೇ ಒಂದು ಆ ಬಂಡೆ ಮೇಲೆ ಬಿಡಿಸ್ಬಿಟ್ಟಿದ್ದಾರೆ. ಬಂದ್ವಿ ಇವಾಗ. ಇದು ಕೆಳಗಡೆ ಬೆಟ್ಟ. ಇಲ್ಲಿರುವಂಥದ್ದು ಯೋಗ ನರಸಿಂಹ, ಭೋಗ ನರಸಿಂಹ ಮತ್ತು ಕುಂಬಿ ನರಸಿಂಹ ಅಂತ. ಸೊ ಆಲ್ಮೋಸ್ಟು ನಮ್ಮ ಒಂದು ಅಣ್ಣ ತಮ್ಮಂದಿರು ಹೆಸರೆಲ್ಲ ಬಂದು ಯೋಗೇಂದ್ರ, ಭೋಗೇಂದ್ರ, ಬರೀ ಎಲ್ಲ ಇವೇ ಹೆಸರುಗಳನ್ನ ಇಟ್ಕೊಂಡಿದ್ದಾರೆ. ಅಂದರೆ ನಮ್ಮ ನಮ್ಮ ಮನೆಯವ್ರ ಅಣ್ಣ ತಮ್ಮಂದಿರೆಲ್ಲ ಬಂದು, ಯಾಕೆಂದರೆ ಮನೆ ದೇವ್ರು ಅದಾಗಿರೋದ್ರಿಂದ ನಮ್ಮ ಗಟ್ಟಿ ಲೇಔಟಲ್ಲಿರೋ ಮನೆಗೂ ಅಷ್ಟೇ ನಾವು ಒಂದೊಂದು ಮನೆ, ಎರಡು ಮನೆಗೂ ಕೂಡ ಒಂದು ಭೋಗ ನರಸಿಂಹ ಕೃಪಾ, ಇನ್ನೊಂದು ಯೋಗ ನರಸಿಂಹ ಕೃಪಾ ಅಂತ ಹೆಸರಿಟ್ಟಿದ್ದೀವಿ ಎರಡು ಮನೆಗೆ. ಸೊ ಬಂದ್ವಿ. ಇಲ್ಲಂತೂ ತುಂಬ ರಶ್ ಇತ್ತು. ಯಾವಾಗ ಬಂದರೂ ಭಗವಂತ ನೋಡೋಕ್ಕೆ ಇಷ್ಟೇ ಜನನ. ಯಾವಾಗೋ ಒಂದು ಎರಡು ಟೈಮು ಸ್ವಾಮಿ ದರ್ಶನ ಯಾರು ಇಲ್ದಿರೋ ಥರ ಆಗಿತ್ತು. ಯಾವ ಟೈಮಲ್ಲಿ ಅಂತ ಹೇಳ್ತೀನಿ ನೋಡಿ. ಈ ಪ್ರೆಸೆಂಟ್ ಇರುವಂಥ ಮನೆಗೆ ಇನ್ವಿಟೇಷನ್ನ ಭಗವಂತ ಮುಂದೆ ಇಡಿಸಿ ಪೂಜೆ ಮಾಡಿಸ್ಕೊಂಬರಕ್ಕೆ ಅಂತ ಹೋಗಿದ್ವಿ. ಆ ಟೈಮಲ್ಲಿ ಮಾತ್ರ ಯಾರೂ ಇರಲಿಲ್ಲ. ಆ ಟೈಮಲ್ಲಿ ಮನೆಯವ್ರನ್ನ ಒಳಗಡೆ ಕರೆಸ್ಕೊಂಡು ದರ್ಶನ ಕೊಟ್ಟಿದ್ರು ಸ್ವಾಮಿ, ಪೂಜೆ ಕೂಡ ಮಾಡಿಸ್ಕೊಂಬಂದಿದ್ವಿ. ಇವತ್ತು ಬೆಟ್ಟದಲ್ಲಿ ಯಾರೋ ಒಬ್ಬರು ಮದುವೆ ಪ್ರೋಗ್ರಾಮ್ ನಡೀತಾ ಇತ್ತು ದೇವಸ್ಥಾನದಲ್ಲಿ, ಒಂದು ನಾಮಕರಣ ನಡೀತಾ ಇತ್ತು. ಹಾಗಾಗಿ ತುಂಬ ರಶ್ ಇತ್ತು. ಆದರೂ ಸ್ವಾಮಿ ದರ್ಶನ ತುಂಬ ಚೆನ್ನಾಗಾಯಿತು. ತೇರ್ದಕಾಯಿ ಮಾಡಿಸ್ಕೊಂಡು ಹಣಕಾಯಿ ಮಾಡಿಸ್ಕೊಂಡು ಬಂದ್ವಿ. ಇವಾಗ ಒಂದು ಸ್ವಲ್ಪ ಹೊಸ ಮನೆಗೆ ಹೊಸ ಗಿಡಗಳು ಬೇಕಿತ್ತು, ಹೂವಿನ ಗಿಡಗಳು ಮುಂದೆ ಹಾಕೋದಕ್ಕೆ. ಅದಕ್ಕೆ ನೋಡೋಣ ಒಂದಷ್ಟು ಕೆಲವಷ್ಟು ದಾಸವಾಳದ ಗಿಡಗಳನ್ನ ತೊಗೊಳ್ಳೋಣ ಅಂತ ಬಂದ್ವಿ. ಶೋ ಪ್ಲ್ಯಾಂಟ್ಸ್ ಏನು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಯಾಕೆಂದರೆ ನನಗೆ ಹೂಗಳು ಬಿಡಬೇಕು. ಶೋ ಪ್ಲ್ಯಾಂಟ್ಸ್ ಆದರೂ ಕೂಡ ನನಗೆ ಹೂಗಳು ಬಿಟ್ಟರೆ ತುಂಬ ಇಷ್ಟ. ಆದರೂ ಕೂಡ ಒಂದೆರಡು ತೊಗೊಂಬಂದಿದ್ದೀನಿ.
ಇಷ್ಟು ರೋಹಿತು ಇವಾಗಲೇ ತರೋದು ಬೇಡ ಅಂತ ಅಂದ್ಕೊಂಡೆ. ಸೊ ನಿಧಾನಕ್ಕೆ ತಂದು ಹಾಕೋಣ, ಗೃಹ ಪ್ರವೇಶ ಎಲ್ಲ ಆಗಲಿ ಅಂತ ಅಂದ್ಕೊಂಡೆ. ರೋಹಿತು ಇಲ್ಲ ಹಾಕೋಣ ಹಾಕೋಣ ಅಂತ ಇಷ್ಟು ತೊಗೊಂಬಂದಿದ್ದಾನೆ ಗಿಡಗಳು. ಸೊ ಇನ್ನು ಅಲ್ಲಿ ಮುಂದೆ ಹಾಕೋದಕ್ಕೂ ಕೂಡ ಒಂದಷ್ಟು ಗಿಡಗಳನ್ನ ತೊಗೊಂಬಂದಿದ್ದೀವಿ. ಏನು ಅಂತಂದರೆ ಇವಾಗ ಎಲ್ಲೂ ಮಣ್ಣು ಸಿಗ್ತಾ ಇಲ್ಲ. ಒಂದು ಲೋಡ್ ಮಣ್ಣು ಬೇಕು ಆ್ಯಕ್ಚುಲಾಗಿ, ಮಣ್ಣು ಸಿಗ್ತಾ ಇಲ್ಲ. ಏನಂತಂದರೆ ಇವಾಗೆಲ್ಲ ಕೆರೆಗಳಲ್ಲಿ ನೀರಿದೆ ನೋಡಿ, ಕೆರೆಗಳಲ್ಲಿ ನೀರಿಲ್ಲ ಅಂತಂದರೆ ಸಿಕ್ ಮಣ್ಣು ಸಿಗುತ್ತೆ. ಇವಾಗ ನೋಡಿ ಸುಮ್ಮನೆ ಇಲ್ಲಿ ಅಕ್ಕಪಕ್ಕದಲ್ಲಿರೋ ಸ್ವಲ್ಪ ಹಾಕ್ಸಿದ್ದಾರೆ. ಮಣ್ಣು ಬೇಕು ಆ್ಯಕ್ಚುಲಿ, ಚೆನ್ನಾಗಿರೋ ಮಣ್ಣು. ಅಲ್ಲೂ ಎಲ್ಲ ಹಾಕ್ಬಿಟ್ರೆ ಎಷ್ಟು ಹೂಗಳನ್ನ ಬಿಡಿಸ್ತೀರ ಅಷ್ಟು ಹೂಗಳು ಸಿಗುತ್ತೆ. ಸೊ ಬನ್ನಿ ಇಲ್ಲೂ ಗೇಟ್ ಲಾಕ್ ಮಾಡು ನೋಡಿ. ಇವೆಲ್ಲ ಅಲ್ಲಿ ಹಾಕೋದಕ್ಕೆ ಅಂತ ತಂದಿದ್ದೀನಿ. ಕಣಗಿಲೆ ಗಿಡ ನೋಡಿ, ಇದೊಂದು ತೊಗೊಂಬಂದ್ವಿ, ಚೆನ್ನಾಗಿತ್ತು ಅಂತ ಅವ್ರ ಹತ್ರನೇ ಹಾಕ್ಸ್ಕೊಂಬಂದ್ವಿ ಪಾಟಲ್ಲಿ. ಇದು ಏನು ಅಂದರೆ ಈ ಥರ ಪಾಟ್ಗಳು ತುಂಬ ಚೆನ್ನಾಗಿರುತ್ತೆ, ಪಾಟ್ಗಳು ತುಂಬ ಚೆನ್ನಾಗಿರುತ್ತೆ. ಆದರೆ ತುಂಬ ಕಾಸ್ಟ್ಲಿ, ಸೆರಾಮಿಕ್ ಅಲ್ವಾ, ಒಂದು ತ್ರೀ ಫಿಫ್ಟಿ ತ್ರೀ ಹಂಡ್ರೆಡು ಹೀಗೆಲ್ಲ ಇರುತ್ತೆ ಪಾಟ್ ರೇಟ್ ಬಂದು. ಸೊ ನೋಡಿ ಇವೆಲ್ಲ ಹಾಕಬೇಕು ನೋಡಿ. ಇದೆರಡು ತೊಗೊಂಬಂದಾನೆ ರೋಹಿತ್. ಸೊಳ್ಳೆ ಕಚ್ಚುತ್ತವೆ, ಅಲ್ಲಿ ಕೂರ್ಬೇಡ, ಎದ್ದು ಬಾ.
ಇದೊಂದು ಇದೆಲ್ಲ ಪಾಟೆಲ್ಲ ತೊಳಿಬೇಕು. ಈಗ ಸದ್ಯಕ್ಕೆ ಕತ್ಲಾಗೋಗಿದೆ, ಹಾಕಿದ್ದೀನಿ ಅಷ್ಟೇ ನೋಡಿ. ಇದೊಂದು ಗಿಡ ತೊಗೊಂಡ್ಬಂದಿದ್ದೀನಿ. ಇದೆಲ್ಲ ಇನ್ನೇನು ಇರೋ ಅಂಥದ್ದೇ. ಇನ್ನೊಂದಷ್ಟು ತರಬೇಕು. ಸುಮಾರು ಪಾಟ್ಗಳೆಲ್ಲ ಖಾಲಿ ಇದೆ. ಅದಕ್ಕೆಲ್ಲ ನಿಧಾನಕ್ಕೆ ಆ ಕಡೆ ಹೋದಾಗ ತೊಗೊಂಬರೋಣ ಒಂದೊಂದೇ. ಈ ಹೊಸ ಮನೆದೆಲ್ಲ ಮುಗಿದ್ಬಿಡ್ಲಿ, ಆಮೇಲೆ ಸ್ವಲ್ಪ ಗಿಡಗಳ ಮೇಂಟೆನೆನ್ಸ್ ಸ್ವಲ್ಪ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಇಷ್ಟು. ಇಲ್ಲೊಂದು ಗಿಡ ತೊಗೊಂಬಂದಿದ್ದೀನಿ ನೋಡಿ, ಇದು ಇದೊಂದು ತೊಗೊಂಬಂದೆ. ಈ ಕೊಕ್ಕರೆ ಮಧ್ಯದಲ್ಲಿ ಇದನ್ನ ಇಡ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಬಂದೆ, ಚೆನ್ನಾಗಿ ಕಾಣಿಸ್ತಿದೆ. ಸೊ ಅಲ್ಲೊಂದಷ್ಟು ಇಷ್ಟು. ಮತ್ತು ಅದೊಂದು ಪಾಟು, ಒಂದು ನೀರು ಹಾಕೋದಕ್ಕೆ ಒಂದು ಏನಂತಾರೆ ಅದೇನೋ ಹೇಳೋಕ್ಕೆ ಬರ್ತಾಯಿಲ್ಲ ಅದು. ಮತ್ತು ಇಷ್ಟೆಲ್ಲ ಗಿಡಗಳಿಗೆ ಸೇರಿ ಎರಡು ಸಾವಿರ ರೂಪಾಯಿ ಆಯಿತು. ನೋಡೋಣ ಎಲ್ಲೆಲ್ಲ ಹಾಕೋದು ಏನು ಎತ್ತ ಅಂತ. ಸೊಳ್ಳೆ ಸಿಕ್ಕಾಬಿಟ್ಟೆ, ಬನ್ನಿ ಒಳಗೆ ಹೋಗೋಣ. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಸೊ ಸಂಡೇ ಕೆಲಸಗಳು ಮಾಡ್ತಾಯಿದ್ದೀವಿ. ಹೊಸ ಮನೆಗೆ ಇನ್ನೇನು ಫೈನಲ್ ಕಿಚ್ಚ ಮನೆಗೆ ಇದು ಮೋಲ್ಡ್ಗೆ ಒಂದು ಸ್ವಲ್ಪ ಪೇಂಟ್ ಹಾಗೆ ಬಿಟ್ಟಿದ್ರು. ಸೊ ಹಾಗಾಗಿ ಅದನ್ನು ಹೊಡೆಯೋದಕ್ಕೆ ಬಂದಿದ್ದಾರೆ. ಫೈನಲ್ ಫಿಟ್ಟಿಂಗ್ಸ್ ಎಲ್ಲ ಮಾಡಬೇಕಲ್ಲ, ಅದೊಂದು ಸ್ವಲ್ಪ ಕೆಲಸ ಇದೆ. ಅದು ಬಿಟ್ಟರೆ ಇನ್ನೆಲ್ಲ ಕೆಲಸ ಮುಗ್ದಿದೆ. ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದು ನಿಜ ತುಂಬ ಸ್ಟ್ರೈನ್ ಆಗ್ಬಿಡ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದು, ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಯ್ತು ಮಲಗೋಷ್ಟರಲ್ಲಿ. ಈ ಓಲೆಗಳನ್ನ ಬಿಚ್ಚಿಡೋಕ್ಕೂ ನನಗಿನ್ನೂ ಟೈಮ್ ಆಗಿಲ್ಲ. ಇದು ಈ ಓಲೆಗಳು ಬಂದು ಈ ಮನೆ ಗೃಹ ಪ್ರವೇಶದಲ್ಲಿ ನಮ್ಮ ಮನೆಯವರು ಇದು ಇದೊಂದು ಓಲೆ ಸುಂಕ ಜೊತೆಗೆ ಇದಕ್ಕೊಂದು ಲಾಂಗ್ ಹಾರ ಎರಡನ್ನೂ ಕೊಡಿಸಿದ್ರು, ಅಂದರೆ ಈ ಮನೆ ಗೃಹ ಪ್ರವೇಶಕ್ಕೆ ಅಂತ. ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಅದಕ್ಕೆ ಬೇರೆ ಏನೂ ತೊಗೊಳಕ್ಕೆ ಹೋಗಲಿಲ್ಲ ಈ ಸಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೋ ಚೀಟಿ ಹಾಕಿದ್ದೀನಲ್ವ, ಅದಕ್ಕೆ ಏನಾದರೂ ತೊಗೊಂಡ್ರಾಯ್ತು ಅಂತ. ಸೊ ಹೀಗಿದ್ದೀನಿ ಅಂತ ಏನೂ ಅಂದ್ಕೋಬೇಡಿ. ಇವಾಗ ಕೆಲಸನ ಶುರು ಮಾಡಿರೋದು, ಆಲ್ಮೋಸ್ಟ್ ಮುಗಿಸಿದ್ದೀನಿ, ಶುರು ಮಾಡಿರೋದೆಲ್ಲ ಮುಗಿಸಿದ್ದೀನಿ. ಮನೆ ಕ್ಲೀನಿಂಗ್ ಮುಗೀತು, ಬೆಡ್ಶೀಟ್ಗಳೆಲ್ಲ ವಾಶ್ ಹಾಕಿದ್ದೀನಿ. ಏನು ಅಂತಂದರೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಪಾಲಿಶ್ ಎಲ್ಲ ಮಾಡಬೇಕಾದ್ರೆ ಎಲ್ಲ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು ನೋಡಿ, ಎಲ್ಲನೂ ವಾಶ್ ಮಾಡಿದ್ದೀನಿ. ಸೊ ಇವಾಗ ಹಾಕಿದ್ದೀನಿ ವಾಶ್ಗೆ, ಆಗ್ತಾಯಿದೆ. ಮೇಲೆ ಹಾಕಿದ್ದೀನಿ, ಮೇಲೊಂದು ವಾಷಿಂಗ್ ಮಿಷಿನ್ ಇದೆಲ್ಲ ಅದಕ್ಕೆ ಹಾಕಿದ್ದೀನಿ. ಸೊ ನಿನ್ನೆ ಒಂದು ಬ್ಲಾಗ್ನ ನೋಡಿ ಹಾಕ್ಕೋಬೇಕು, ಮೆಂತ್ಯ ನೆನೆಸಿಲ್ಲ, ಮರ್ತುಬಿಟ್ಟಿದ್ದೀನಿ. ಇವಾಗ ಒಂದು ಹೇರ್ ಪ್ಯಾಕ್ ಹಾಕ್ಕೊಂಡು ಬಟ್ಟೆಗಳೆಲ್ಲ ವಾಶ್ ಹಾಕಿ ನೋಡಿ, ಎಷ್ಟೊಂದು ಬಟ್ಟೆಗಳು ಒಣಗಾಕಿದ್ದೀನಿ. ನಿನ್ನೆ ತುಂಬ ಬಟ್ಟೆಗಳಿತ್ತು. ಬೆಡ್ಶೀಟ್ಗಳೆಲ್ಲ ವಾಶ್ ಮಾಡಿ ಒಣಗಾಕಿ, ಸೂಜಿತಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ಊಟ ಮಾಡಿ, ಊಟ ಮಾಡ್ಬೇಕು ಆಮೇಲೆ. ಸೊ ನಾನ್ ವೆಜ್ ಮಾಡಿರೋದ್ರಿಂದ ಇನ್ನೂ ತಿಂದಿಲ್ಲ, ನೋಡೋಣ.
ಆಮೇಲೆ ಊಟ ಮಾಡ್ಕೊಂಡ್ರೆ ಆಯಿತು ಅಂತ ಕೆಲ್ಸಗಳು ಮುಗಿಸೋಣ ಅಂತ. ಇವತ್ತು ಇನ್ನು ನೆಕ್ಸ್ಟು ಪೂಜೆ ಎಲ್ಲ ಆದಮೇಲೆ ನಾವು ನಲವತ್ತೆರಡು ದಿವಸನೋ ನಲವತ್ತೆಂಟು ದಿವಸನೋ ತಿನ್ನಂಗಿಲ್ಲ ಅನ್ಸುತ್ತೆ. ಅದಕ್ಕೋಸ್ಕರ ಇವತ್ತು ಒಂದೇ ಸಲ ಅಡುಗೆ ಮಾಡಿ ಮುದ್ದೆ, ಚಿಕನ್ ಸಾಂಬಾರು ಊಟ ಅಡುಗೆ ಮಾಡಿಬಿಟ್ಟಿದ್ದೀನಿ. ಸೊ ಮಧ್ಯಾಹ್ನದ್ದೇನು ರಿಸ್ಕ್ ಇಲ್ಲ, ಈ ಕೆಲಸಗಳು ಮುಗಿಸ್ಬೇಕಷ್ಟೇ. ಒಂದು ಹೇರ್ ಪ್ಯಾಕ್ ಹಾಕೊಂಡು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಆ್ಯಕ್ಚುಲಾಗಿ ನನ್ನ ಫೇಸೇ ನೋಡ್ಕೊಳಕ್ಕಾಗ್ತಿಲ್ಲ. ಏನು ಅಂದರೆ ನಿದ್ದೆ ಇಲ್ಲ ಅಂತಂದರೆ ಫೇಸೇ ಹಾಳಾಗ್ಬಿಡುತ್ತೆ. ಸೊ ಹಳೆ ವ್ಯೂವರ್ಸ್ ಹಳೆ ವ್ಯೂವರ್ಸ್ಗೆಲ್ಲ ಗೊತ್ತಿರುತ್ತೆ, ಬ್ಲಾಗ್ಗಳನ್ನ ನೋಡ್ತಾ ಇರ್ತೀರ. ಸೊ ಹೊಸ ವ್ಯೂವರ್ಸು ಸುಮಾರು ಜನ ಕೇಳ್ತಾ ಇರ್ತೀರ. ನಿನ್ನೆ ಒಂದು ಬ್ಲಾಗಲ್ಲಿ ಕೇಳ್ತಾ ಇದ್ದಾರೆ, ನಿಮ್ಮ ಮನೆಯವ್ರಿಗೆ <laughs> ಕಾಲು ಹಿಂಗಾಗಿದೆ, ಯಥಾ ಪ್ರಕಾರ ಅದೇ ಪ್ರಶ್ನೆ, ಕಾಲು ಹಿಂಗಾಗಿದೆ ಇನ್ಕಮ್ ಹೆಂಗೆ ಅಂತ. ಸೊ ಹಳೆ ವೀಡಿಯೋಸ್ನ ನೋಡ್ರಿ, ನಮಗೆ ನಿಮ್ಮ ಇನ್ಕಮ್ ಇಲ್ದರ ಥರ ನಮ್ಮ ಮಾವನವ್ರೇನು ಮಾಡಿಲ್ಲ, ಇನ್ಕಮ್ ಇದೆ, ಇನ್ಕಮ್ ಇಲ್ದಲೇ ಇಷ್ಟೆಲ್ಲ ಮಾಡೋಕ್ಕಾಗತ್ತೆ ಅಂದ್ರಿ. ಇನ್ಕಮ್ಮು ಏನು ಹೇಗೆ ಇನ್ಕಮ್ಮು ಅಂತ ಕೇಳ್ತೀರಾ. ತೋಟ ಎಲ್ಲ ಮಸ್ತಾಗಿ ಮಾಡಿದಾರೆ ನಮ್ಮ ಮಾವ, ನಮಗೇನು ತೋಟ ಅದು ಇದು ಇಲ್ದಂಗೆ ಏನಾಗಿಲ್ಲ. ಇನ್ಕಮ್ ಇಲ್ದಲೇ ಮತ್ತು ಬಿಸ್ನೆಸ್ ಇಲ್ದಲೇ ಇಷ್ಟೆಲ್ಲ ಮಾಡೋಕ್ಕಾಗತ್ತಾ ಧೈರ್ಯವಾಗಿ? ಸೊ ಬ್ಲಾಗ್ನ ನೋಡಿ, ಹಳೆ ಬ್ಲಾಗ್ಸ್ಗಳನ್ನ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಹೇಗೆ ಏನು ಅಂತ. ಸೊ ಹಳೆ ಬ್ಲಾಗ್ಸ್ನ ನೋಡ್ದಳೆ ಮನೆ ಯಾರು ಹೇಳಿದ್ದು ಮನೆಯವರು ಕಾಲಿಲ್ಲ ಅಂತಂದರೆ ದುಡಿಯೋಕ್ಕಾಗಲ್ಲ ಅಂತನಾ? ಮನಸ್ಸಿದ್ರೆ ದುಡಿಬೋದು, ಮನಸ್ಸಿದ್ರೆ ಮಾರ್ಗ, ಏನೇ ಬೇಕಿದ್ರೂ ಮಾಡ್ಬೋದು ಮನಸ್ಸಿದ್ರೆ. ಕಾಲು ಪೂರ್ತಿ ಏನೂ ಹೋಗಿಲ್ಲಲ್ಲ ನಮ್ಮ ಮನೆಯವ್ರಿಗೆ, ಓಡಾಡ್ಕೊಂಡಿದಾರಲ್ವ. ಸೊ ಏನು ಬೇಕಾದ್ರೂ ಮಾಡ್ತೀನಿ ಅನ್ನೋ ಛಲ ಇದೆ ಸಾಕು ನನಗೆ. ಮನೆಯವ್ರಿಗೆ ನನಗೆ ಏನು ಬೇಕಾದರೂ ಮಾಡ್ತೀವಿ ಅನ್ನೋ ಛಲ ಇದೆ. ಸೊ ಅಷ್ಟಿದ್ರೆ ಏನು ಬೇಕಾದರೂ ಅಚೀವ್ ಮಾಡ್ಬೋದು ಲೈಫ್ನಲ್ಲಿ. ದುಡಿಲು ದುಡಿಲೂಬೋದು, ಸಾಧನೆ ಕೂಡ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆ್ಯಕ್ಚುಲಾಗೂ ಹೇಳ್ಬೇಕು ಅಂತಂದರೆ ಹ್ಯಾಂಡಿಕ್ಯಾಪ್ಟ್ಗಳು ಹುಟ್ಟುತ್ತಲೇ ಹ್ಯಾಂಡಿ ಹ್ಯಾಂಡಿಕ್ಯಾಪ್ಟ್ ಅಲ್ಲ ನಮ್ಮ ಮನೆಯವರು, ಸಾರಿ, ಹ್ಯಾಂಡಿಕ್ಯಾಪ್ಟ್ಗಳು ಮಾಡುವಂಥ ಅಚೀವ್ಮೆಂಟ್ನ ಚೆನ್ನಾಗಿರೋರು ಮಾಡೋಕ್ಕಾಗಲ್ಲಂತೆ. ಯಾಕೆಂದರೆ ಅವ್ರಿಗೆ ಭಗವಂತ ಜಾಸ್ತಿ ಬುದ್ಧಿ ಕೊಟ್ಟಿರ್ತಾನಂತೆ, ಆಯಿತಾ? ಇದೊಂದು ತಪ್ಪು ಕಲ್ಪನೆ ನಿಮ್ಮದು. ಮನೆಯವ್ರಿಗೆ ಹಂಗೆ ಓಡಾಡೋಕ್ಕಾಗಲ್ಲ, ಹೇಗೆ ಇನ್ಕಮ್ಮು ಬಿಸ್ನೆಸ್ಸು ಅಂತ ಬಿಸ್ನೆಸ್ ಮಾಡೋಕ್ಕಾಗತ್ತೆ ಅಂತ ಖಂಡಿತ ತಪ್ಪು ಕಲ್ಪನೆ. ಯಾಕೆಂದರೆ ಸ್ನೇಹಿತರು, ಬಂಧು ಬಳಗ ಮತ್ತು ನಮ್ಮ ಮನೆಯವ್ರ ಹತ್ರ ವ್ಯವಹಾರ ಇಟ್ಕೊಂಡಿರೋರಿಗೆ <laughs> ಗೊತ್ತಿರುತ್ತೆ ಏನು ಹೇಗೆ ಬಿಸ್ನೆಸ್ ಮಾಡ್ತಾರೆ ಅಂತ. ತುಂಬಾ ಚೆನ್ನಾಗಿ ಬಿಸ್ನೆಸ್ ಮಾಡ್ಬೋದು. ಇದು ಚೆನ್ನಾಗಿದ್ದರೆ ಸಾಕು ನನ್ನ ಪ್ರಕಾರ. ಕಾಲು ಕೈ ಇಂಪಾರ್ಟೆಂಟ್ ಅಲ್ಲ, ತಲೆ ಒಂದು ಚೆನ್ನಾಗಿ ಬುದ್ಧಿ ಕೊಟ್ಟಿದ್ರೆ ಭಗವಂತ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು ಲೈಫ್ನಲ್ಲಿ. ಸೋಮಾರಿತನನ ಬಿಡಬೇಕು. ಸೊ ಇದನ್ನು ತೋರಿಸ್ಬೇಕು ಅಂತಲೇ ನಾನು ಸೋಷಿಯಲ್ ಮೀಡಿಯಾಗೆ ಬಂದಿದ್ದು. ಸೊ ಎಷ್ಟೋ ಜನ ಹೇಳ್ತೀನಲ್ಲ, ಚೆನ್ನಾಗಿರೋರೇ ಕೂತ್ಕೊಂಡು ಅದು ಮಾಡೋಕ್ಕಾಗಲ್ಲ, ನಮ್ಗೆ ಇದು ಮಾಡೋಕ್ಕಾಗಲ್ಲ, ಕಾರಣಗಳನ್ನ ನೂರೆಂಟು ಹೇಳ್ತಿರ್ತಾರಲ್ವ. ಸೊ ನಾವು ಹಂಗಲ್ಲ, ಗಂಡ ಹೆಂಡ್ತಿ ಇಬ್ಬರೂ ನಾವು ಮಾಡೋಕ್ಕಾಗಲ್ಲ ಅಂತ ನಾವೇನು ಹೇಳೋದೇ ಇಲ್ಲ. ಸೊ ಮುಂದೆ ಇನ್ನೂ ಅಚೀವ್ಮೆಂಟ್ನ ಮಾಡ್ತೀವಿ. ಸೊ ಇನ್ನೂ ಫ್ಯೂಚರ್ ತುಂಬ ಪ್ಲ್ಯಾನ್ಸ್ ಇದೆ. ಬ್ಲಾಗ್ಗಳನ್ನ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ನೋಡಿ ಇವಾಗ ಕೂದಲೆಲ್ಲ ತುಂಬ ಧೂಳು ಕೂತ್ಬಿಟ್ಟಿದೆ ನೋಡಿ. ಮತ್ತೆ ಕೂದಲು ನೋಡಿ, ಯಾಕೆಂದರೆ ಧೂಳು ತುಂಬ ಕೂರ್ತಾ ಇದೆ ತಲೆಯಲ್ಲಿ. ಯಾಕೆಂದರೆ ಧೂಳು ಗುಡಿಸೋದು, ಕ್ಲೀನ್ ಮಾಡೋದು ಇದೆಲ್ಲ, ಅದಕ್ಕೋಸ್ಕರನೇ ಇಷ್ಟೊಂದು ಕೂದಲು ಉದ್ರೋಕೆ ಮತ್ತೆ ಮತ್ತೆ ನೋಡಿ ಮತ್ತೆ ಕೂದಲು ಉದ್ರೋಕೆ ಸ್ಟಾರ್ಟ್ ಆಗಿದೆ. ಧೂಳೆಲ್ಲ ಆಗ್ಬಿಟ್ರೆ ಕೂದಲು ಸಿಕ್ಕಾಪಟ್ಟೆ ಉದುರುತ್ತೆ. ದುಡಿದಂಗೆ ಏನೂ ಆಗಿಲ್ಲ ಸ್ನೇಹಿತರೆ, ಆರಾಮಾಗಿ ದುಡಿಬೋದು. ಸೊ ನಾನು ಹೆಂಗೆ ಗೊತ್ತಾ, ಸೋಂಬೇರಿ ಅಲ್ವೇ ಅಲ್ಲ. ಏನಾದರೂ ದುಡಿಬೇಕು, ಕಷ್ಟಪಟ್ಟು ದುಡಿಬೇಕು, ತಿನ್ನಬೇಕು. ಸೊ ಸುಮ್ಮನೆ ಕೂತ್ಕೊಳ್ಳೋಕ್ಕಂತೂ ಬಿಡಲ್ಲ ನಮ್ಮ ಮನೆಯವ್ರು. ಹಂಗೆ ಬಿಟ್ಟಿದ್ರೆ ಅವರು ಹುಟ್ಟು ಸೋಂಬೇರಿ ಹಾಕಿ ಮೂಲೆಯಲ್ಲಿ ಕೂತ್ಬಿಡ್ತಿದ್ರು. ಸೊ ಅವ್ರು ಮುನ್ ಮೂಲೆಯಲ್ಲಿ ಕೂರಕ್ಕಂತೂ ಬಿಟ್ಟಿಲ್ಲ. ಹಠ ಛಲ, ನಾಲ್ಕು ಜನದಂತೆ ಬದುಕಬೇಕು, ಇದನ್ನೆಲ್ಲ ತುಂಬಿರೋಳೆ ನಾನು ನಮ್ಮ ಮನೆಯವ್ರಿಗೆ ನಾನು. ಸೊ ಹಂಗಾಗಿ will power ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಲ್ಲರೂ ಅದೇ ಹೇಳೋದು, ಶಶಿ ಅಣ್ಣಂಗೆ ಸಿಕ್ಕಾಪಟ್ಟೆ will power ಇದೆ, ಅದಕ್ಕೇನೆ ಹಿಂಗಿರೋದು ಅಂತ. ಇಲ್ಲಾಂದರೆ ಅವರು ಅನುಭವಿಸಿರೋ ನೋವು, ಆಗಿರೋ ಏಟು ಇದೆಲ್ಲ ನೋಡ್ಬಿಟ್ಟಿದ್ರೆ ಇಷ್ಟರಲ್ಲಿ ನಿಜವಾಗ್ಲೂ ಇನ್ಯಾರಾದರೂ ಆಗಿದ್ರೆ ಬದುಕುಳಿಯೋದೇ ಕಷ್ಟ ಆಗಿತ್ತು. ಸೊ ಭಗವಂತನ ಆಶೀರ್ವಾದದಿಂದ ಎಲ್ಲನೂ ಚೆನ್ನಾಗಿ ದುಡಿತಾರೆ. ಇಲ್ಲಾಂದರೆ ಇಷ್ಟು ಖುಷಿಯಾಗಿ ಇಷ್ಟು ಚೆನ್ನಾಗಿ ಇರೋಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಕೈ ಕೆಸರಾದರೆ ಬಾಯಿ ಮೊಸರಾಗೋದು ಅಂತ ನಂಬಿರೋರು ನಾವು, ನಮ್ಮ ಮನೆಯವರು ನಾನು ಇಬ್ಬರು ಕೂಡ. ಕೈ ಕೆಸರಾದ್ರೇ ಬಾಯಿ ಮೊಸರಾಗೋದು. ಸೊ ಸುಮ್ಮ ಸುಮ್ಮನೆ ಕುಂತಿದ್ದ ಕುಂತಿದ ಹತ್ರ ಯಾರಿಗೂ ಎಲ್ಲೂ ಎಲ್ಲಿಂದನೂ ಬರಲ್ಲ.